ಹಾಯ್, ಹಲೋ, ನಮಸ್ಕಾರ. Welcome back to my Saru Shiv YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಈ ದಿನ ಏನು ಮಾಡ್ತಿದ್ದೀನಿ ಅಂತೇಳಿ ನಿಮ್ಗೆ ಚೆನ್ನಾಗಿ ಗೊತ್ತು. ಹಾಗೆ ನನ್ನ ತಮ್ಮನೇಲಿ ನೋಡಿ ನೀವು ಅರ್ಥ ಮಾಡ್ಕೊಂಡಿರ್ತೀರ. ಈ ದಿನ ನಾನು ಇಸ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ. ಬನ್ನಿ ಸ್ನೇಹಿತರೆ, ನಾನು ನನಗೆ ಗೊತ್ತಿರೋ ಥರ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಮೊದಲೇ ನಾನು ಬೇರೆ ಬೇರೆ ಥರ ಮಾಡ್ತಾಯಿದ್ದೆ ಇಸ್ಕಿದ ಬೇಳೆ ಸಾಂಬಾರೆಲ್ಲ. ಈ ಸರಿ ತರಕಾರಿಯನ್ನು ಜಾಸ್ತಿ ತರಕಾರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಆಲೂಗಡ್ಡೆ, ಬದನೆಕಾಯಿ ಬರೀ ಅದೇ ಯೂಸ್ ಮಾಡ್ತೀವಿ. ಅವರೆಕಾಳು ಸಾಂಬಾರು ಅಂದರೆ ಬೇರೆ ಯಾವುದೇ ಸಾಂಬಾರಾದರೂ ಅವೆರಡು ತರಕಾರಿನ ಬಿಟ್ಟು ನಾವು ಜಾಸ್ತಿ ಬೇರೆ ತರಕಾರಿಗಳ ಕಡೆ ಗಮನ ಕೊಡಲ್ಲ. ಈ ಸರಿ ನಾನು ಆ ಎರಡು ತರಕಾರಿನ ಬಿಟ್ಟೇ ಬಿಟ್ಟಿದ್ದೀನಿ. ಆ ಎರಡು ತರಕಾರಿ ಬಿಟ್ಟು ಮಿಕ್ಕಿದ ಎಲ್ಲ ತರಕಾರಿ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ನಾನು ಏನೇನು ಐಟಮ್ ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ಗೆ ಎಲ್ಲ ಕಟ್ ಮಾಡಿ ಮಸಾಲೆ ಸಹ ರುಬ್ಬಿಟ್ಕೊಂಡಿದ್ದೀನಿ. ನಾನು ಮಸಾಲೆಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಡೈರೆಕ್ಟು ನಾನು ಒಗ್ಗರಣೆ ಮೂಲಕನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಸ್ಕಿದ ಬೇಳೆ ಸಾಂಬಾರು ಅಂದ ತಕ್ಷಣ ಎಲ್ಲರೂ ಬರೀ ಇಸ್ಕಿದ ಬೇಳೆನೇ ಹಾಕಿ ಅದನ್ನು ಚೆನ್ನಾಗಿ ಪಲ್ಯ ಥರ ಮಾಡಿ, ಗೊಜ್ಜು ಥರ ಮಾಡಿ ಹೆಂಗೆಂಗೋ ಮಾಡ್ತಾರೆ. ನಾನು ಸಹ ಬೇರೆ ಬೇರೆ ಥರ ಎಲ್ಲ ಮಾಡಿದ್ದೀನಿ. ಆದರೆ ಈ ಸಲ ನಾನು ತರಕಾರಿಗಳನ್ನ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅಂದರೆ ತುಂಬ ತರಕಾರಿ ಹಾಕಿಲ್ಲ, ಇರೋ ತರಕಾರಿನೇ ಸ್ವಲ್ಪ ತರಕಾರಿ, ಜಾಸ್ತಿ ಐಟಮ್ಸ್ ಇರೋ ತರಕಾರಿ ಹಾಕಿದ್ದೀನಿ. 4-5 ಐಟಮ್ ಇರೋ ಅಂಥ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಎಲ್ಲ ನಾನು ಒಟ್ಟಿಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಎಲ್ಲ ಸಪ್ರೇಟ್ ಸಪ್ರೇಟ್ ಎಲ್ಲ ಹುರಿಯೋಕೆ ಹೋಗಿಲ್ಲ, ಯಾಕೆಂದರೆ ಎಲ್ಲ ಒಂದೇ ಮೀಡಿಯಮಲ್ಲಿ ಕಟ್ ಮಾಡಿದ್ದೀನಲ್ಲ, ಅದರಿಂದ ಒಂದೇ ಸಮ ಕಟ್ ಮಾಡಿರೋದ್ರಿಂದ ಎಲ್ಲ ಒಂದೇ ಅಳತೆಗೆ ಬೇಯ್ತವೆ ಅಂತೇಳಿ. ಒಬ್ಬೊಬ್ಬರು ತರಕಾರಿನ ಬೇಯಿಸಿ ಆಮೇಲೆ ಕಾಳನ್ನ ಹಾಕಿ ಆಮೇಲೆ ಮಸಾಲೆ ಹಾಕಿ ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ತಾರೆ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ನಾನು ಇದನ್ನು ಡಿಫ್ರೆಂಟಾಗಿ ಮಾಡ್ತಾ ಇರೋದ್ರಿಂದ ಇದನ್ನು ವೀಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ಇದಕ್ಕೆ ಮುಂಚೆ ನಾನು ಒಂದು ಸರಿ ಸಾಂಬಾರು ಮಾಡಿದ್ದೆ ಸ್ನೇಹಿತರೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿ ಚೆನ್ನಾಗಿರೋದ್ರಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ನಾನು ನೆಕ್ಸ್ಟ್ ಟೈಮ್ ತಂದಾಗ ಅವರೆಕಾಯಿನ ಬಿಡಿಸಿ ನಾನು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೆ. ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಒನ್ ಟೈಮ್ ಇದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಇದು 2-3 ಕೆಲಸ ಏನಿರಲ್ಲ, ಡೈರೆಕ್ಟಾಗಿ ಒಂದೇ ಸರಿ ಮಾಡೋದ್ರಿಂದ ಬೇಗನೆ ಸಾಂಬಾರಾಗುತ್ತೆ, ಬೇಗನೂ ಅಡುಗೆ ಮುಗಿಯುತ್ತೆ ಸ್ನೇಹಿತರೆ.
ನೋಡು, ಕಾಳು ಹೆಂಗೆ ಹಾಕಿದ್ಯಾ ಒಳಗಡೆಗೆ? ಹಿಂಗೆ ಹಾಕ್ಬೇಕಾ? ಯಾರು ಹಿಂಗೆ ಹೇಳಿದ್ ನಿಂಗೆ ಹಾಕು ಅಂತ? ಯಾಕೆ ಹಾಕಿದ್ಯಾ? ಹಾಂ, ಹಾಯ್ ಎಲ್ಲೋ ಎಲ್ಲರಿಗೂ ಹಾಯ್ ಅಂತ. ಹಾಯ್. ಹ್ಞೂ.
ತರಕಾರಿನ ಫ್ರೈ ಮಾಡೋಕ್ಕೆ ಅಂತೇಳಿ ನಾನು ಆ ಕಡೆ ತಿರ್ಕೊಂಡಿದ್ದೀನಿ ಸ್ನೇಹಿತರೆ. ಇವನು ಅವ್ರ ಅಪ್ಪನ ಹತ್ರ TV ನೋಡ್ತಾ ಕೂತಿದ್ದ ನನ್ನ ಮಗ. ಸಡನ್ನಾಗಿ ಹಿಂದೆ ಬಂದು ಈ ಥರ ಕೆಲಸ ಮಾಡಿದ್ದಾನೆ. ನೋಡಿಲ್ಲ ನಾನು ಒಂದ್ಸಲ. ಸಡನ್ನಾಗಿ ತಿರುಗಿ ನೋಡಿದ್ರೆ ಹಿಂದೆ ಬಂದು ನಿಂತಿದ್ದಾನೆ. ಮಕ್ಕಳು ಯಾವಾಗ ಹಿಂದೆ ಬಂದು ನಿಂತಿರ್ತಾರೆ ಅಂತಲೇ ಗೊತ್ತಾಗಲ್ಲ. ಸೈಲೆಂಟಾಗಿ ನಿಂತಿದ್ದಾನೆ ನನ್ನ ಮಗ. ಹಿಂಗೆ ಮಕ್ಕಳು ನಿಂತಿರ್ತಾರೆ, ಗೊತ್ತಿಲ್ಲದೆ ಕೈ ಕಾಲು ಮಾಡಿಬಿಟ್ರೆ ಕಷ್ಟ, ಬಿದ್ದುಬಿಡ್ತಾರೆ. ಹಾಗೆ ಸ್ನೇಹಿತರೆ, ನಾವು ಅವರೆಕಾಳು ಉಸುಲಿ ಸಹ ಮಾಡ್ಬೋದು. ಈಗ ಕಡಲೆಕಾಳು ಉಸುಲಿ ಮಾಡ್ತಾರಲ್ಲ, ಅದೇ ಥರ ಸೇಮ್ ಅವರೆಕಾಳು ಉಸುಲಿ ಸಹ ಮಾಡ್ಬೋದು. ಆ ಥರ ಉಸುಲಿನ ಮಾಡಿಕೊಂಡು ನಾವು ಒಂದು ಸಲ ಓಂ ಶಕ್ತಿಗೆ ಹೋಗೋವಾಗೆಲ್ಲ ಅದನ್ನು ತೊಗೊಂಡೋಗಿದ್ವು, ತುಂಬ ಚೆನ್ನಾಗಿತ್ತು ಆವಾಗ. ಅವರೆಕಾಳು ಉಸುಲಿ ಮಾಡ್ಕೊಂಡೋಗಿ ನೀವೆಲ್ಲಾದರೂ ಟ್ರಿಪ್ ಗಿಪ್ ಎಲ್ಲಾದರೂ ಹೋದರೆ ಚೆನ್ನಾಗಿರುತ್ತೆ. ಅಂದರೆ ಹೊಟ್ಟೆ ತುಂಬ ಬರೀ ಅದೇ ತಿನ್ನೋಕೆ ಹೋಗಬಾರ್ದು ಜಾಸ್ತಿ, ಯಾಕೆಂದರೆ ಗ್ಯಾಸ್ಟ್ರಿಕ್ ಹೆವಿ ಆಗಿಬಿಡುತ್ತೆ ಹೊರಗಡೆ ಹೋದಾಗೆಲ್ಲ. ಸ್ವಲ್ಪ ಕಂಟ್ರೋಲ್ ಇರಬೇಕು ಆಹಾರ ಎಲ್ಲ. ತೊಗೊಂಡೋದಾಗ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನಷ್ಟು ಕೊಟ್ಕೊಂಡು ಬಂದರೆ ಒಂಥರ ಬಾಯೆಲ್ಲ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ತಿನ್ನಬೇಕು, ಇನ್ನೂ ಚೆನ್ನಾಗಿತ್ತು ಅನ್ನೋ ಥರ ಅನಿಸುತ್ತೆ. ಆ ಥರ ನಾನು ಹೇಳಿದ್ದು. ಹೊಟ್ಟೆ ತುಂಬ ಅವರೆಕಾಳು ಉಸುಲಿನ ತಿನ್ನೋಕೆ ಹೋಗಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗೆ ನಾನು ಮಸಾಲ ಹಾಕ್ಕೊಂಡು ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಮಸಾಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಜಾರಲ್ಲಿ ನೀರೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಳಗಡೆ ಹಾಕ್ಕೊಂಡಿದ್ದೀನಿ. ನಾನು ಸಾಂಬಾರು ಪುಡಿ, ಉಪ್ಪು ಎಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೆ ಮತ್ತೆ ನಾನು ಏನೇ ಆ್ಯಡ್ ಮಾಡೋಂಗೆ ಇಟ್ಕೊಂಡಿಲ್ಲ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಕಾಳೆಲ್ಲ ಬೆಂದ ಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಹಾಕೋವಾಗೇ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಮುಚ್ಚೋಕ್ಕೆ ಮುಂಚೆ ಕುಕ್ಕರ್ ಸೈಡಲ್ಲಿರೋದೆಲ್ಲ ನೀಟಾಗಿ ಒಳಗಡೆ ಎಲ್ಲ ತೆಗೆದು ನೀಟಾಗೆಲ್ಲ ತೋರಿಸಿ ಆಮೇಲೆ ಮುಚ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಅದಕ್ಕೆ ಮಾಡಿದ್ದೀನಿ. ಈ ಅದಕ್ಕೆ ಮಾಡಿ ಕುಕ್ಕರ್ನ ಮುಚ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಕಾಳೆಲ್ಲ ಚೆನ್ನಾಗಿ ಬೆಂದೋಗಿರಬೇಕು, ನುಣ್ಣಗಾಗಿರಲಿ ಅಂದರೆ 3 ವಿಜಿಲ್ ಹೊಡೆಸ್ಕೊಳ್ಳಿ. ಇಲ್ಲ ನನಗೆ ಕಾಳು ಸ್ವಲ್ಪ ತಿನ್ನೋಕ್ಕೆ ಸಿಗಬೇಕು ಅನ್ನೋದಿದ್ರೆ 2 ವಿಜಿಲ್ ಸಾಕು. ಈ ಥರ ನಾವು ಚೆನ್ನಾಗಿ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸ್ನೇಹಿತರೆ, ಅದನ್ನು ಚಪಾತಿ ಆದರೂ ತಿನ್ಬೋದು, ಪೂರಿನಾದರೂ ತಿನ್ಬೋದು. ಪೂರಿಗೆ ಸಾಗು ಥರ ಇರುತ್ತೆ, ಚಪಾತಿಗೆ ಒಂಥರ ಗೊಜ್ಜು ಗೊಜ್ಜು ಥರ ಇರುತ್ತೆ. ಅನ್ನನಾದರೂ ತಿನ್ಬೋದು, ಮುದ್ದೆನಾದರೂ ತಿನ್ಬೋದು, ರೊಟ್ಟಿನಾದರೂ ತಿನ್ಬೋದು, ಏನು ಬೇಕಾದರೂ ತಿನ್ಬೋದು ಸ್ನೇಹಿತರೆ. ನೋಡಿ, ನಾ ಆ ಕಡೆ ಕೆಲಸ ಮಾಡ್ತೀರಾ, ಈ ಕಡೆ ತರಕಾರಿ ಪಾತ್ರೆ ಎಲ್ಲ ಹತ್ತಿತ್ತೆ ಅಸ್ತಿ ಹೆಂಗೆ ನಿಂತಿದ್ದಾನೆ ಮೂಲೆಯಲ್ಲಿ ನನ್ನ ಮಗ. ನಾನು 2 ವಿಸಿಲ್ ಹೊಡೆಸ್ಕೊಂಡಿದ್ದೆ. ನೋಡಿ ಯಾವ ಅದಕ್ಕಾಗಿದೆ ಅಂತ ಸಾಂಬಾರನ್ನ ಒಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ನೀರು ಹಾಕೋವಾಗ ಜಾಸ್ತಿ ಅನ್ನಿಸ್ತಾಯಿತ್ತು. ನೋಡಿ ಸ್ನೇಹಿತರೆ, ಬೆಂದಮೇಲೆ ಯಾವ ಥರ ಆಗಿದೆ, ಗಟ್ಟಿಯಾಗಿದೆ ಅಲ್ವಾ? ಅದಕ್ಕೆ ಹೇಳೋದು, ಬೇಳೆ ಬೆಂದಾಗ ಯಾವಾಗಲೂ ಗಟ್ಟಿ ಆಗ್ಬಿಡುತ್ತೆ. ಸಾಂಬಾರನ್ನ ಬೇಳೆ ಸಾರುಗಳಿಗೆ ಹಾಕುವಾಗ ನೀರು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು.
ಇಷ್ಟೊತ್ತು ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.